ಹೇಳ ಹೇಳ.
Hanumantha ಅವ್ರು ಯಾವ ಹಾಡು ಇಷ್ಟ ಆಗುತ್ತೆ ನಿಮ್ಗೆ?
ಆ ಅವ್ರು ಹಾಡಾಡೋದು ಇವಾಗ ಆಡಿದಾರಲ್ಲ, ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಒಂದೇ ಜೀವ ಪ್ರೇಮವಾಗಿ ಬೆರತೈತಿ.
ಅವ್ರು ಹಾಡು ಹಾಡೋದು ಯಾವ ಹಾಡು ಇಷ್ಟ ಆಗುತ್ತೆ?
ಜೈ ಹನುಮಂತಣ್ಣ.
ಕೊಡಿ.
Hanumantha ಬಿಟ್ರೆ ಬೇರೆ ಯಾರು ಇಷ್ಟ ನಿಮ್ಗೆ?
ನೋಡಿ ಅಣ್ಣ, ಮೋಕ್ಷಿತ hanumantha ನಮಗೆ.
ಮೋಕ್ಷಿತ ಮೋಕ್ಷಿತ
ಯಾಕಂದ್ರೆ ಬಡವ್ರ ಮಕ್ಕಳು ಬೆಳಿಬೇಕಣ್ಣ. ಅವರು ತುಂಬ ಬಡವರು, ಈ ಕಷ್ಟಪಟ್ಟು ಮೇಲೆ ಬರ್ತಾ ಇದ್ದಾರೆ. ನಾವು ಯಾವತ್ತಿಗೂ ಬಡವ್ರ ಮಕ್ಕಳನ್ನ ಬೆಳೆಸೋಣ ಅಷ್ಟೇ. ಅವ್ರು ತುಂಬ ಇನ್ನೋಸೆನ್ಸ್ ಆಗಿ ಆಟ ಆಡಿದ್ದಾರೆ bigg boss ಒಳಗಡೆ. ಅದು ತುಂಬ ಖುಷಿ ಇದೆ ನಮಗೆ. ಬಡವ್ರ ಮಕ್ಕಳು ಇಲ್ಲಿವರೆಗೂ ಬಂದು ಈ ಥರ ಆಟ ಆಡಿ ಫೈನಲ್ವರೆಗೂ ಬಂದು ಫಸ್ಟ್ ಪ್ಲೇಸ್ ಆಗಿದ್ದಾರೆ.
ಮಾತಾಡಿ ಮಾತಾಡಿ, ನೀವು ಮಾತಾಡ್ರಿ.
ಅದು ನಮಗೆ ದೊಡ್ಡ ಖುಷಿ ಕೊಡೋಂಥ ವಿಷಯ ಆಗಿದೆ. ಏನಪ್ಪ ಅಂದರೆ ಬಡವ್ರ ಮಕ್ಕಳು ಇಲ್ಲಿವರೆಗೂ ಬಂದು ಅವ್ರ ಆಟ ಅವ್ರು ಆಡಿ ಅವ್ರ ವ್ಯಕ್ತಿತ್ವ ತೋರಿಸ್ಕೊಟ್ಟಿದ್ದಾರೆ. ಅದು ನಮಗೆ ತುಂಬ ಹೆಮ್ಮೆ ಆಗಿದೆ. ಇದು ಅಂತ bigg boss ಅನ್ನೋ ಒಂದು ದೊಡ್ಡ ಸೀಸನ್ನಲ್ಲಿ ಇವಾಗ ಎಂಟ್ರಿ ಕೊಟ್ಟು ಬಡವ್ರ ಮಕ್ಕಳು ಬೆಳೀತಾ ಇದ್ದಾರೆ.
ಎಷ್ಟು ಖುಷಿಯಾಗಿದೆ ನಿಮ್ಗೆ hanumantha ಅವ್ರು ಗೆದ್ದಿರೋದು?
ನಮಗೆ ಬಡವ್ರ ಮಕ್ಕಳು ಬೆಳೀತಾ ಇದ್ದಾರೆ ಅಣ್ಣ, ತುಂಬ ಖುಷಿಯಾಗಿದೆ. ನಮಗೆ ಅಂತಲ್ಲ, ಎಷ್ಟೋ ಕನ್ನಡಿಗರಿಗೆ ತುಂಬ ಖುಷಿಯಾಗಿದೆ. ಎಸ್ಪೆಷಲಿ ಹಳ್ಳಿ ಹುಡುಗ, ಕುರಿಕಾಯಿ ಅಂತ ಹುಡುಗ ಇವತ್ತು ಹಾಡುಗಳನ್ನು ಆಡ್ಕೊಂತ ಇಲ್ಲಿವರೆಗೂ ಬಂದು ಒಳ್ಳೆಯ ಹೆಸರು ಮಾಡಿದ್ದಾರೆ. ಒಟ್ಟಿಗೆ ಬಡವ್ರ ಮಕ್ಕಳು ಬೆಳೀತಾ ಇದ್ದಾರೆ, ಒಳ್ಳೆಯ ಖುಷಿ ಇದೆ ನಮಗೆ.
ನೀವು ಸಂಗಡಿ ನೋಡೋಣ, hanumantha ಅವ್ರು ಆಡಿರೋ ಯಾವ್ದಾರು ಒಂದು.
ಇನ್ನು ಹೇಳ್ದ್ಯಾ?
hanumantha ಅವ್ರು ಆಡಿರೋದು ಇನ್ನೊಂದು ಹಾಡು ಆಡಿ ಯಾವ್ದಾದ್ರು ನೋಡೋಣ ನಿಮ್ಗೆ.
ನನ್ನ ಗೆಳತಿ ನನ್ನ ಗೆಳತಿ ಅಷ್ಟ ನೋಡಿ ನಿನ್ನ.
ನನ್ನ ನೋಡಿ ನಿನ್ನಗತಿ.